Hi, hello, welcome to T V nineteen Kannada. ನಾನು ಪವಿತ್ರ. ಇದು ವೆರಿ ಸ್ಪೆಷಲ್ ಸೆಗ್ಮೆಂಟ್. ಯಾಕೆ ಅಂದರೆ ನಮ್ಮ ಜೊತೆ ಇರೋದು ವೆರಿ ಸ್ಪೆಷಲ್ ಗೆಸ್ಟ್ ಇವತ್ತು. ಅವ್ರ ಬಗ್ಗೆ ಸಾಕಷ್ಟು ಜನರಿಗೆ ಈಗ ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ, ಅವ್ರು ಎಲ್ಲಿಯವರು, ಏನು ಮಾಡ್ತಿದ್ದಾರೆ. ಯಾಕಂದರೆ ಸ್ಮಾಲ್ ಸ್ಕ್ರೀನಲ್ಲಿ ಕಾಣಿಸ್ಕೊಂಡ್ರು ಎಲ್ಲರ ಮನೆ ಮನ ಮುಟ್ಟಿದ್ರು, ಈಗ ಬಿಗ್ ಸ್ಕ್ರೀನಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಎಲ್ರಿಗೂ ಅವ್ರ ಬಗ್ಗೆ ಸಾಕಷ್ಟು ಕ್ಯೂರಿಯಾಸಿಟಿ ತಿಳ್ಕೋಬೇಕು ಅಂತ. ಸೊ ಅದೇ ಥರ ನಮಗೂ ಕ್ಯೂರಿಯಾಸಿಟಿ ಇತ್ತು. ಇವತ್ತು ನಮ್ಮ ಜೊತೆ ಇದ್ದಾರೆ ಸೊ ಮಲೈಕಾ ಅವರು. ಅವ್ರನ್ನ welcome ಮಾಡ್ತೀನಿ, ಅವ್ರ ಜೊತೆ ಮಾತನಾಡ್ತಾ ಹೋಗೋಣ. Hi, hello, welcome to my show.
Hi, thank you. Hi, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
Super.
Thank you so much. ನಾನು ಇವಾಗ ಹೇಳ್ಬಿಟ್ಟೆ ನಿಮ್ಮ ಬಗ್ಗೆ ತುಂಬ ಜನಕ್ಕೆ ಸಾಕಷ್ಟು ಕ್ಯೂರಿಯಾಸಿಟಿ, ಅದು ಇತ್ತೀಚೆಗೆ ಅಂತ. ಸೊ ಅದೇ ಥರ ನಿಮ್ಮ ಬಗ್ಗೆ ಒಂದಷ್ಟು ತಿಳ್ಕೊಳ್ತಾ ಹೋಗೋಣ. ನಿಮ್ಮ ಬಗ್ಗೆ ನೀವು ನನಗೆ ಹೇಳ್ತಾ ಹೋಗಿ, ಯಾಕಂದರೆ ಎಷ್ಟೋ ಜನರಿಗೆ ಗೊತ್ತಿಲ್ಲ ನಿಮ್ಮ ಬಗ್ಗೆ.
Definitely.
ಅದು ನೋಡೋಣ ಇವಾಗ.
Yes yes yes
ಫೈನಲ್ಲ? so Malaika ಅವರು ಈಗ ಬಿಗ್ ಸ್ಕ್ರೀನಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಕೆಲವೇ ದಿನ ಎದುರುಗಡೆ ಬಂದ್ಬಿಡ್ತಾರೆ ಬಿಗ್ ಸ್ಕ್ರೀನಲ್ಲಿ, ಪ್ರಮೋಷನ್ಸ್ ಎಲ್ಲ ನಡೀತಾ ಇದೆ.
yeah
ಸೊ ಅದಕ್ಕೂ ಮುನ್ನ ಮಲೈಕಾ ಅವರು ಎಲ್ಲಿಯವರು, ಏನು ಮಾಡ್ತಿದ್ರು, ಯಾವ ಊರವರು, ಈ ಒಂದು ತಿಳ್ಕೊಬೇಕು ಅನ್ನೋದು ಎಲ್ರಿಗೂ ಆಸೆ ಇದೆ. ಸೊ ನನಗೂ ಅದೇ ಥರ ಇದೆ.
<laughs>
ಸೊ ಬೇಸಿಕಲಿ ನೀವು ಎಲ್ಲಿಯವರು ಆ್ಯಕ್ಚುಲಿ?
ಬೇಸಿಕಲಿ ಸ್ವಲ್ಪ ಜನ ಗೊತ್ತಿರುತ್ತೆ ನಾನು ದಾವಣಗೆರೆ ಹುಡುಗಿ ಅಂತ.
ಹಾಂ,
ಸೊ ನಾನು ಹುಟ್ಟಿದ್ದು, ಬೆಳೆದಿದ್ದು, ಓದಿದ್ದು ಎಲ್ಲ ದಾವಣಗೆರೆ.
ಓಕೆ.
ಆಮೇಲೆ ಇಂಡಸ್ಟ್ರಿಗೆ ಎಂಟ್ರಿ ಆದ್ಮೇಲೆ ನಾನು ಬ್ಯಾಂಗ್ಳೂರ್ ಬರ್ಬೇಕಾಯ್ತು, ಬೆಂಗಳೂರಿಗೆ.
ಹ್ಞೂ
ಅಂದ್ರೆ ನಾನು ಹಾಲಿಡೇಸ್ಗೆಲ್ಲ ಬರ್ತಾ ಇದ್ದೆ ಸಿಕ್ಕಾಪಟ್ಟೆ. ಯಾಕಂದ್ರೆ ನಮ್ಮ ನಮ್ಮ ಅಪ್ಪನ ಸಿಸ್ಟರ್, ನಮ್ಮ ಅತ್ತೆ ಇಲ್ಲೇ ಇರೋದು.
ಹ್ಞೂ
ಸೊ ಅವ್ರ ಮನೆಗೆ ಆಟ ಆಡಕ್ಕೆ ಸಮ್ಮರ್ ಹಾಲಿಡೇಸ್ಗೆಲ್ಲ ಬೆಂಗಳೂರು ಹೊಸದಲ್ಲ ನಂಗೆ, ಡೆಫಿನೆಟ್ಲಿ ಹೊಸದಲ್ಲ, ಬಟ್ ಇಂಡಸ್ಟ್ರಿ ಹೊಸದು.
ಓಕೆ. ಸೊ ಅಲ್ಲಿಗೆ ಈಗ ಒಂದು ಪ್ರಶ್ನೆಗೆ ಉತ್ತರ ಸಿಕ್ತು. ಮಲೈಕಾ ಅವ್ರು ಬಂದು ದಾವಣಗೆರೆ ಹುಡುಗಿ, ದಾವಣಗೆರೆ ಬೆಣ್ಣೆ ದೋಸೆ.
ದಾವಣಗೆರೆ, ಯಾ. <laughs>
ಯಾರಾದ್ರೂ ರೇಗ್ಸಿದುಂಟಾ ಬೆಣ್ಣೆ ದೋಸೆನೇ ಥರನೇ ಇದ್ದೀರಾ ಅಂತ?
ಬೆಣ್ಣೆ ತರ ಇದೆಯಾ ಅಂತ ಎಲ್ಲರೂ ಹೇಳಿದಾರೆ ಆಲ್ಮೋಸ್ಟ್.
ಬೆಣ್ಣೆ ದೋಸೆ ಥರ ಟೇಸ್ಟಿಯಾಗಿ ಚೆನ್ನಾಗಿ ಮಾತಾಡ್ತೀರಾ ಅಂತ, ರುಚಿ ರುಚಿಯಾಗಿ ಮಾತಾಡ್ತೀರಾ ಅಂತ.
<laughs>
ಕೆಲವೊಂದ್ಸರಿ ಏನು ಮಾಡ್ತಾರೆ ಹೇಳಿ, ಡಿಶಿಗೆ ಕಂಪೇರ್ ಮಾಡ್ಬಿಡ್ತಾರೆ, ಇವ್ರು ಈ ಥರ ಸ್ವೀಟ್ ಇವರು.
ಹಾ, ನನ್ನ ಹೆಸರು ಮಲೈಕಾ ಅಲ್ವಾ, ಸೊ ಮಲೈ ಮಲೈ ಕೋಫ್ತಾ ಅಂತ ಕಂಪೇರ್ ಮಾಡ್ತಾರೆ.
ಹಾ, ಹೌದು,
ಆಮೇಲೆ ಮಲೈ ಅಂದ್ರೆ ಕೆನೆ ಅಲ್ವಾ, ಸೊ ಅದಕ್ಕೆ ಕಂಪೇರ್ ಮಾಡ್ತಾರೆ. ಬೆಣ್ಣೆಗೂ ಮಾಡ್ತಾರೆ, ಯಾಕಂದ್ರೆ ನಾನು ದಾವಣಗೆರೆ ಅಂದ ತಕ್ಷಣ ಓ ಬೆಣ್ಣೆನಾ ಅಂತ ಅಂತಾರೆ.
ಹಂಗೆ. ಸೊ ಸ್ಕೂಲ್ ಅಂತ ಹೇಳಿದ್ರಲ್ವಾ, ಯಾವ ಸ್ಕೂಲಲ್ಲಿ ಓದಿದ್ದು? ಸ್ಕೂಲ್ದಲ್ಲಿ ಏನು ನೆನಪಾಗುತ್ತೆ ನಿಮಗೆ ಸ್ಕೂಲ್ ಅಂತ ತಕ್ಷಣ?
ನನ್ನ ಸ್ಕೂಲು ಬಾಪೂಜಿ ಸ್ಕೂಲ್, ಶಾಮನೂರು ಶಿವಶಂಕರಪ್ಪ ಅವ್ರದ್ದು ಸ್ಕೂಲ್, ಬಾಪೂಜಿ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಓದಿದ್ದು. ನನ್ನ ಸ್ಕೂಲಿಂಗು ಇಂಜಿನಿಯರಿಂಗ್ ಎಲ್ಲ ಒಂದೇ ಒಂದೇ ಇನ್ಸ್ಟಿಟ್ಯೂಷನಲ್ಲಿ ಆಗಿರೋದು.
ಓಕೆ, ಒಂದೇ ಕಡೆ. ಓಕೆ ಓಕೆ. ಹ್ಞೂ,
ಸೊ ಸ್ಕೂಲಿಂಗ್ ಅಂದ್ಬಿಟ್ಟು ಸ್ಕೂಲ್ ಡೇಸ್ನ ನಾನು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿಲ್ಲ ಆ್ಯಕ್ಚುಲಿ. ನನಗೆ ಸ್ಕೂಲಲ್ಲಿ ಒಂದು ಸ್ವಲ್ಪ ಬುಲಿಯಿಂಗ್ ಬುಲಿಯಿಂಗು ಹರಾಸ್ಮೆಂಟು ಅದೆಲ್ಲ ಜಾಸ್ತಿ ಆಗ್ತಾಯಿತ್ತು ನನಗೆ. ಆ್ಯಕ್ಚುಲಿ ಅದನ್ನೆಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂದ್ರೂ ಪ್ರಾಬ್ಲಮ್ ಜನಕ್ಕೆ, ಚೆನ್ನಾಗಿದ್ರೂ ಪ್ರಾಬ್ಲಮ್ಮು, ಎಲ್ಲದಕ್ಕೂ.
ಓಕೆ. ನಿಮ್ಗೆ ಹಂಗೆ ಚೆನ್ನಾಗಿದ್ದಿದ್ದಕ್ಕೆ ಪ್ರಾಬ್ಲಮ್ ಆಯ್ತಾ?
ಹಾ, ಮಾತಾಡ್ಸ್ತಾನೆ ಇರ್ಲಿಲ್ಲ ನನ್ಗೆ ಎಷ್ಟೋ ಜನ.
ಓಕೆ.
ಅದು ಮೋಸ್ಟ್ ಪ್ರಾಬ್ಲಿ ಯಾರಾದ್ರೂ ಚಿಕ್ಕವರು ಇವಾಗ ಒಂದು ಮೆಚುರಿಟಿ ಬಂದ್ಮೇಲೆ ನಾವು ಅದನ್ನ ಯೋಚನೆ ಮಾಡಿದ್ರೆ ಮೋಸ್ಟ್ ಪ್ರಾಬ್ಲಿ ಸ್ವಲ್ಪ ಜನ ಹುಡುಗಿರು ಇಲ್ಲ ಹುಡುಗರು ಅದನ್ನ ಫೇಸ್ ಮಾಡಿರ್ತಾರೆ.
ಯಾ.
ಬಟ್ ಅದನ್ನ ನಮ್ come like when we go a long way ಅದಾದ್ಮೇಲೆ ಯೋಚನೆ ಮಾಡಿದ್ರೆ ಅದು ನಮ್ಮನ್ನ ಸ್ಟ್ರಾಂಗ್ ಮಾಡಿದೆ ಎಲ್ಲೋ ಒಂದ್ ಕಡೆ.
Correct, correct.
ನಾನು ಇವಾಗ ಒಂದು ಪೊಸಿಷನಲ್ಲಿ ಇದ್ದೀನಿ ಅಂದ್ರೆ ಅದೆಲ್ಲ it's very important ಅಂತ. ಬಟ್ ನಾನು ಒಬ್ಳೇ ಮಗಳು ನಮ್ಮ ಅಪ್ಪ ಅಮ್ಮಂಗೆ.
Okay.
So ಅವ್ರಿಗೆ ಹೇಳ್ಬೇಕು ನನ್ಗೆ ಹಿಂಗೆ ಆಗ್ತಿದೆ, ನಂಗೆ ನೋವಾಗ್ತಿದೆ, ಹಿಂಗಾಗ್ತಿದೆ ಅಂತ ಹೇಳು ಹೇಳ್ಬೇಕೋ ಬೇಡವೋ ಅನ್ನೋ ಮೈಂಡ್ ಸೆಟ್ಟಲ್ಲಿ ಇದ್ದೆ ನಾನು. ಬಟ್ ಈಗಿನ ಮಕ್ಕಳು ಹಂಗಲ್ಲ, ಅದೇ very close to their parents. ನಾನು ಇವಾಗ ಕ್ಲೋಸ್ ಆಗಿದ್ದೀನಿ ನಮ್ಮ ಅಮ್ಮಂಗೆ, she is my best friend ಎಲ್ಲ ಹೇಳ್ಕೊತೀನಿ. ಬಟ್ ಅವಾಗ ಸ್ಕೂಲಿಂಗ್ ನನಗೆ ಅಷ್ಟಕ್ಕಷ್ಟೇ, ನಂಗೆ ಅಷ್ಟೊಂದು ಇಷ್ಟ ಇಲ್ಲ. ಕಾಲೇಜ್ ಅಂದರೆ ಸಖತ್ ಇಷ್ಟ.
ಅಂದ್ರೆ ಸ್ಕೂಲ್ ಟೈಮಲ್ಲಿ ನೆನ್ಪು ಮಾಡ್ಕೊಳ್ಳೋದಕ್ಕೆ ಏನು ಇಲ್ವಾ ಹಾಗಿದ್ರೆ?
ಹ್ಮ್ ಇದೇ ನಾನು ಡಾನ್ಸ್ ಮಾಡ್ತಾ ಇದ್ದೆ, ಸಿಕ್ಕಾಪಟ್ಟೆ ಡಾನ್ಸ್ ಮಾಡ್ತಾ ಇದ್ದೆ.
ಇದೆ. ಹಾ.
ನಂಗೆ ಡಾನ್ಸಿಂಗ್ ಅಂದರೆ ಅಂದರೆ ನಾನು ಡಾನ್ಸ್ ಪ್ರೊಫೆಷ್ನಲ್ ಡಾನ್ಸರ್ ಅಲ್ಲ, but I love to dance.
ಓಕೆ. ಹ್ಮ್. ಅಂದ್ರೆ cultural ಹಾ, ಓಕೆ, ಓಕೆ.
ಹೌದು, ನನಗೆ ಕಾಲೇಜಲ್ಲಿ ಸಿಕ್ಕಿದ ಇಂಪಾರ್ಟೆನ್ಸ್ ಸ್ಕೂಲಲ್ಲಿ ಸಿಕ್ಕಿರಲಿಲ್ಲ.
ಓಕೆ. ಹಾ.
ಸ್ಕೂಲಲ್ಲಿ ನಾನು ಅಷ್ಟು ರೆಕಗ್ನೈಸ್ ಮಾಡ್ತಾ ಇರಲಿಲ್ಲ, ಪರ್ಫಾರ್ಮೆನ್ಸ್ ಮಾಡೋಕ್ಕೆ ಕೊಡ್ತಾ ಇರಲಿಲ್ಲ, ಅದೆಲ್ಲ ನಡೀತಾ ಇತ್ತು. ಬಟ್ ಟೀಚರ್ಸ್ ಎಲ್ಲ ತುಂಬ ಸಪೋರ್ಟಿವ್ ಆಗಿರ್ತಾ ಇದ್ರು.
ಹ್ಮ್.
ಅವರೆಲ್ಲ ಇಲ್ಲ ನೀನು ಮಾಡಬೇಕು, ನೀನು ಮಧ್ಯ ನಿಂತ್ಕೊ, ನೀನು ಈ ಥರ ಮಾಡು, ಆ ಥರ ಸಪೋರ್ಟ್ ಮಾಡ್ತಾಯಿದ್ರು. ಬಟ್ ಅದೇ ಸ್ವಲ್ಪ ಬುಲಿಯಿಂಗ್, ಹರಾಸ್ಮೆಂಟ್ ಎಲ್ಲ ಇದ್ದೇ ಇರುತ್ತೆ.
ಹ್ಮ್. Okay.
It's okay, but I really enjoyed my college day. School ಅಂದರೆ ನಂಗೆ ಅಷ್ಟು ಜ್ಞಾಪಕ ಇಲ್ಲ. ಇಷ್ಟು ಜ್ಞಾಪಕ ಅಂದರೆ ನಂಗೆ ಜ್ಞಾಪಕ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ.
ಈ ಗೇಮ್ಸ್ ಈಗ ಆಟದಲ್ಲೆಲ್ಲ ಇದ್ರಾ? ಸ್ಪೋರ್ಟ್ಸ್ ಅಲ್ಲೆಲ್ಲ ಇದ್ರಾ?
ಹಾಂ, ನಾನು ಸ್ಟೇಟ್ ಲೆವೆಲ್ ಸ್ವಿಮ್ಮರು, ಸ್ವಿಮ್ ಮಾಡಿದ್ದೀನಿ.
ಓಹ್! Very nice.
ಆಮೇಲೆ ನಮ್ಮಪ್ಪ ಬ್ಯಾಡ್ಮಿಂಟನಿಗೆ ಹಾಕಿದ್ರು, so I used to play badminton.
ಹ್ಮ್. Hmm.
But school days school school days ನಾನು ಆಲ್ಮೋಸ್ಟ್ ಒಂದು ಸಿಕ್ಸ್ ಸ್ಟ್ಯಾಂಡರ್ಡ್ ತನಕ ನಾನು ಸ್ವಿಮ್ ಮಾಡಿದ್ದೀನಿ.
School ಡೇಸಲ್ಲಿ. okay. hmm.
ಲೈಕ್ ಸ್ಕೂಲ್ ಮುಗಿದ ತಕ್ಷಣ ಸ್ವಿಮ್ಮಿಂಗ್ ಹೋಗ್ತಾ ಇದ್ದೆ.
ಹ್ಮ್, ಹ್ಮ್. ಓಕೆ.
ಸ್ವಿಮ್ಮಿಂಗ್ ಡ್ರಾಪ್ ಮಾಡಿದ್ಮೇಲೆ ನಮ್ಮಮ್ಮ ಡಾನ್ಸಿಗೆ ಪುಷ್ ಮಾಡಿದ್ರು.
ಹ್ಮ್.
ನನಗೆ ಫ್ಲೆಕ್ಸಿಬಿಲಿಟಿನೇ ಇರಲಿಲ್ಲ ನನ್ನ ಬಾಡಿಯಲ್ಲಿ, ಹಿಂಗೆ ಹಿಂಗೆ ಏನು ಮಾಡಕ್ ಬರ್ತಾ ಇಲ್ಲ.
ಹೆಂಗಿರ್ತಿದ್ದೆ? ಗುಂಡ್ ಗುಂಡಗಿರ್ತಿದ್ರಾ ಅಥವಾ ಹಿಂಗೆ ಸ್ಲಿಮ್ ಆಗಿ?
ಹಾ, ಇಲ್ಲ, ನಾನು ಸ್ವಲ್ಪ ಚಬಿ, ಅವಾಗ ಸ್ವಲ್ಪ ಚಬಿ ಚಬಿ ಆಗಿದ್ದೆ.
ಚಬ್ಬಿ ಆಗಿ.
ಬಟ್ ಸ್ವಿಮ್ ಮಾಡಿ ಮಾಡಿ ತೆಳ್ಳಗಾಗಿದೆ.
ಹಾ.
ಆಮೇಲಿಂದ ಮತ್ತೆ ನಾನು ಚಬ್ಬಿನೆಸ್ ಹೋಗ್ ಹೋಗಿರ್ಲಿಲ್ಲ ಅವಾಗ.
ಓಕೆ.
ಆ್ಯಕ್ಚುಲಿ ಇಂಡಸ್ಟ್ರಿಗೆ ಬರಬೇಕು ಅಂದಾಗ ನಾನು ಸ್ವಲ್ಪ ಲಾಕ್ಡೌನಲ್ಲಿ ಮಾಡೋಕೆ ಕೆಲಸ ಇರಲಿಲ್ಲ, ಸ್ವಲ್ಪ ಫಿಟ್ನೆಸ್ ಮೇಲೆ ಕಾನ್ಸಂಟ್ರೇಟ್ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಸ್ಲಿಮ್ ಅಂದರೆ ಬ್ಯಾಲೆನ್ಸ್ ಮಾಡ್ಕೊಂಡೆ ಅಷ್ಟೇ, ನಾನೇನು ಅಷ್ಟು ದಪ್ಪ ಇರಲಿಲ್ಲ ಅಂತ ಟ್ರಾನ್ಸ್ಫಾರ್ಮೇಷನ್ ಎಲ್ಲ ಮಾಡೋಕ್ಕೆ.
Weight loss. ಆ. ಹ್ಮ್, ಹ್ಮ್, ಹ್ಮ್. ಓಕೆ.
ಬಟ್ ಸ್ವಿಮ್ ಮಾಡ್ಕೊಂಡ್ಬಿಟ್ಟು ಸ್ವಿಮ್ಮಿಂಗ್ ಬಿಟ್ಟಾದ್ಮೇಲೆ ನಾನು ಡಾನ್ಸ್ ಕ್ಲಾಸಿಗೆ ಜಾಯ್ನ್ ಆಗಿದೆ.
ಹ್ಮ್, ಹ್ಮ್, ಹ್ಮ್.
ನಮ್ಮ ಅಮ್ಮ ನಾನು ನಮ್ಮ ಅಮ್ಮಂಗೆ ಗಾಬರಿ ಆಗೋಗೋದು, ಇವಳಿಗೆ ಏನು ಡಾನ್ಸೇ ಬರಲ್ಲ, ಏನು ಹಿಂಗೆ ಹಿಂಗೆ ಇರೋ ಹಿಂಗೆ ಇಂಥ ಒಂದ್ರಲ್ಲಿ ದಾಂಡ್ಯಾ ಬ ಅವಾಗ ಹೇಳ್ಕೊಡ್ತಿದ್ರು ದಸರಾ ಟೈಮಲ್ಲಿ.
ಹಾ. ಓಕೆ.
ನನಗೆ ಕೋಲ್ ಹಿಂಗೆ ಇಟ್ಕೊಂಡು ಹಿಂಗೆ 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 ಎಲ್ಲ ಮಾಡ್ತಾ ಇದ್ದೆ. ನಮ್ಮಮ್ಮ ಇವಳೇನು ಹಿಂಗೆ ಮಾಡ್ತಾ ಇದ್ದಾಳೆ, ನಮ್ಮಮ್ಮ ಟೀಚರ್ ಹತ್ರ ಹೋಗ್ಬಿಟ್ಟು, ಅವರು ಫೇಮಸ್ ಸಿಕ್ಕಾಪಟ್ಟೆ, ಹಾ ಇಷ್ಟ ಅಂದ್ರೆ ಎಲ್ಲದರಲ್ಲೂ ಇರ್ಬೇಕು ಇವಳು ಅನ್ನೋ ಒಂದು ಮೈಂಡ್ ಸೆಟ್ ಇತ್ತು ಅವ್ರಿಗೆ.
ಅಮ್ಮಂಗೆ ಇಷ್ಟ ಇತ್ತು ಹಾಗಿದ್ರೆ ನೀವು ಡ್ಯಾನ್ಸ್ ಕಲಿಯೋದು.
Kathak dancer, famous Kathak dancer ನಂಗೆ ದಾಂಡಿಯಾ ಹೇಳ್ಕೊಟ್ರು. ಒಂದ್ ವಾರ ನೋಡಿ ಅವಳು ಹೆಂಗ್ ಡಾನ್ಸ್ ಮಾಡ್ತಾಳೆ ಅಂದ್ಬಿಟ್ಟು ಒಂದ್ ವಾರ ಆದ್ಮೇಲೆ ನಾನು ಬಿಡೋಕೆ ಆಗ್ತಿರ್ಲಿಲ್ಲ, ಅಷ್ಟು ಡಾನ್ಸ್ ಮಾಡ್ತಾ ಇದ್ದೆ. ಮೋಸ್ಟ್ಲಿ ಆ ಫ್ಲೆಕ್ಸಿಬಿಲಿಟಿ ವಾಪಸ್ ಬಂತು ಅಂತ ಅನ್ಸುತ್ತೆ.
ಅದ್ ನೆನ್ಪಿದ್ಯಾ? ಯಾಕಂದ್ರೆ ಈ ಭರತನಾಟ್ಯಂ ಕ್ಲಾಸ್‌ಗಾಗ್ಲಿ ಯಾವ ಕ್ಲಾಸಿಗೆ ಹೋದ್ರು?
ಭರತನಾಟ್ಯಂ ಬಂಕು ನಾನು ಅಲ್ಲ, ಭರತನ ಸಂಗೀತ ಅಂತೂ ಬಂಕ್ ಮೇಲೆ ಬಂಕು, ಸಂಗೀತ ಬಂಕು, ಅಭ್ಯಾ ಇದು ಅಬ್ಯಾಕಸ್ಸು ಬಂಕು.
ಓಕೆ. ಓಕೆ.
ಅಬ್ಯಾಕಸ್ಸು ಫಸ್ಟ್ ಫಸ್ಟಿಗೆ ಟೆನ್ ಓ ಕ್ಲಾಕ್ ಅಂತ ಇರ್ತಿತ್ತು.
ಹ್ಮ್.
ಆಮೇಲೆ ಟೆನ್ ತರ್ಟಿ ಟೆನ್ ಲೈಕ್ ನಾನು ಒಂದು ಅರ್ಧ ಗಂಟೆ ಬೇಗ ಹೋಗ್ಬಿಡೋದು.
ಹ್ಮ್.
ನಮ್ಮ ಡ್ರೈವರು ಕಾರ್ ಬಂದ್ಬಿಟ್ಟು ನನ್ ಬಿಡೋರು.
ಹ್ಮ್.
ಕ್ಲೋಸ್ ಆಗಿ ಅವ್ರು ಓಪನ್ನೇ ಮಾಡಿರ್ಲಿಲ್ಲ ಅವಾಗ. ಕ್ಲೋಸ್ ಆಗಿದೆ ಅಮ್ಮ, ಕ್ಲೋಸ್ ಆಗಿದೆ ಅಂದ್ಬಿಟ್ಟು ಎಷ್ಟು ವಾರಗಳು ಹಂಗೆ ಬಂಕ್ ಮಾಡಿದ್ವಿ. ನಂಗೆ ಬ್ಯಾಕ್ ನಂಗೆ I hate maths.
ಸೊ ಹಂಗಾದ್ರೆ ಮ್ಯಾಥ್ಸಲ್ಲಿ ವೀಕಾ?
ನಾನು ಮ್ಯಾಥ್ನ ಇಷ್ಟಪಟ್ಟಿದ್ದೆ when I reach my engineering days.
Okay. ಬೇಕಲ್ಲ ಅಂತ.
ಹಾಂ, ಓದ್ಲೇಬೇಕಲ್ಲ, M one M two pass ಮಾಡಲೇಬೇಕು, ಇಲ್ಲಾಂದ್ರೆ ಮುಂದೆ ಹೋಗೋಕ್ಕಾಗಲ್ಲ.
ಓದ್ಲೆ ಬಟ್ ಓದೋದ್ರಲ್ಲಿ ಹೇಗಿದ್ರು Malaika school ಟೈಮಲ್ಲಿ?
I I was I was good, not too good, but I was good.
hmm. Okay.
I was I used to love. ನಾನು ಇವಾಗಲೂ ಹೋಗ್ಬಿಟ್ಟು ಇವಾಗ ಎಮ್ ಎಸ್ ಮಾಡ್ಕೊ ಇಲ್ಲ ಎಮ್ ಟೆಕ್ ಮಾಡ್ಕೊಂಡ್ರೆ ಸಿಕ್ಕಾಪಟ್ಟೆ ಖುಷಿಯಿಂದ ಓದ್ತೀನಿ, ಇಷ್ಟ ನಂಗೆ.
ಹ್ಮ್. ಹ್ಮ್, ಹ್ಮ್. ಈ ಒಂದು ಫಿಫ್ಟೀನ್ ಇಯರ್ಸ್ ಬ್ಯಾಕ್ ನಿಮ್ಮ ಸ್ಕೂಲ್ ಡೇಸ್‌ಗೆ ಒಂದು ಕರ್ಕೊಂಡು ಹೋಗ್ತೀವಿ ಅನ್ನೋದಾದ್ರೆ, ಈ ಸ್ಕೂಲ್ ಗ್ಯಾಂಗ್ ಅಂತ ಒಂದಿರುತ್ತೆ.
ಹ್ಮ್
ಯಾಕಂದ್ರೆ ನೀವು ಹೇಳ್ತೀರಿ ಕೆಲವ್ರಿಗೆ ನಾನು ಇಷ್ಟ ಆಗ್ತಿರ್ಲಿಲ್ಲ ಅಂತ. ಕೆಲವ್ರಿಗೆ ಆ ಜೆಲ್ಲಸ್ ಅಂತ ಇರುತ್ತೆ. ಅದರಿಂದ ಇದು ಕಾಮನ್. ಇನ್ನು ಒಂದು ಗ್ಯಾಂಗ್ ಅಂತ ಇದ್ದೇ ಇರುತ್ತಲ್ಲ, ನೆನಪಾಗತ್ತಾ?
ಹ್ಮ್ ಗ್ಯಾಂಗ್ ಅಂತ ಆಮೇಲೆ ಅದು ಕ್ರಿಯೇಟ್ ಆಯ್ತು.
ಹ್ಮ್.
ಅಂದ್ರೆ ಒಂದು I found one of my best friend ಅಲ್ಲಿ.
ಹ್ಮ್.
ಅವಳೊಬ್ಳೆ ನನಗೆ ಸ್ಕೂಲಿಂದ ಸಿಕ್ಕಾಪಟ್ಟೆ ಕ್ಲೋಸ್ ಆಗಿದ್ದು.
ಓಕೆ.
ಬಟ್ ನಾನು ಗ್ಯಾಂಗ್ ಅಂತ ಆಗಿದ್ದು ನನ್ನ ಇಂಜಿನಿಯರಿಂಗ್ ಡೇಸಲ್ಲಿ.
ಆಮೇಲೆ?
ಒಂದು ಫುಲ್ ದೊಡ್ಡ ಗ್ಯಾಂಗ್, ಹುಡುಗರು ಗ್ಯಾಂಗ್, ಬರೀ ಹುಡುಗರೇ ಇರ್ತಾ ಇದ್ರ ಗ್ಯಾಂಗಲ್ಲಿ. ನನ್ನ ಫ್ರೆಂಡ್ಸ್ ಎಲ್ಲ ಹುಡುಗರು, ಒಬ್ಳೇ ಒಬ್ಳು ಹುಡುಗಿದ್ಲು.
<laughs>
ಬಟ್ ಯಾ, ಗ್ಯಾಂಗ್ ಅಂದ್ರೆ ಇಂಜಿನಿಯರಿಂಗ್ ಡೇಸ್ ಸಿಕ್ಕ.
ಓಕೆ. ಬೆಸ್ಟಿ ನೇಮ್ ಏನು?
ಅವಳು ನನ್ನ ಸ್ಕೂಲಲ್ಲಿ ಸಿಕ್ಕಿದ್ದು ಬೆ ಕ್ಲೋಸ್ ಫ್ರೆಂಡ್ ಅಂದ್ರೆ ಅಶ್ವಿನಿ.
ಹ್ಮ್.
ಅವಳು ಇವಾಗ architect. She studying, she is working in Delhi.
okay.
But yeah, ನಾನು ಅವಳ ಥರ ಆರ್ಕಿಟೆಕ್ಚರ್ ಓದ್ಬೇಕಂತೆಲ್ಲ ಆಸೆ ಪಟ್ಟಿದ್ದೆ. ಅವಳು ಓದೋದು ನೋಡ್ಬಿಟ್ಟು, ಅಯ್ಯೋ ಓದೋದು ಜಾಸ್ತಿ ಇಲ್ಲ, ಕೆಲಸ ಜಾಸ್ತಿ ಮಾಡೋದದು.
ಓಕೆ.
ನಾನಂದೆ ನೋ ನೋ, ಸಿವಿಲ್ ಇಂಜಿನಿಯರಿಂಗ್ ಆರಾಮಾಗಿ ಮಾಡ್ಕೊಂಡಿರ್ತೀನಿ ಅಂತ ಸುಮ್ಮನಾದೆ.
ಹಾಂ, ಹಾಂ, ಹಾಂ. ಸೊ ಹಂಗಿದ್ರೆ ಸ್ಕೂಲ್ ಬಂಕ್ ಮಾಡಿದ್ದೆಲ್ಲ ಇದೆ ಈ ಅಬಾಕಸ್ ಕ್ಲಾಸ್‌ಗೆಲ್ಲ.
ಹಾ, ಅದು ಸ್ಕೂಲ್ ಬಂಕ್ ಮಾಡಿಲ್ಲ, ಈ ಕೋಕ್ಯುಲರ್ ಆಕ್ಟಿವಿಟೀಸ್ ಅಲ್ಲೆಲ್ಲ ಬಂಕ್ ಮಾಡ್ತೆ.
ಹಾ.
ಬಟ್ ಇಂಜಿನಿಯರಿಂಗಲ್ಲಿ ಬಂಕ್ ಮಾಡಿದಷ್ಟು ನನ್ನಷ್ಟು ಯಾರು ಬಂಕ್ ಮಾಡಿಲ್ಲ. ಅಷ್ಟು ಬಂಕ್. ನಮ್ಮ ಟೀಚರ್ಸ್ ಹೇಳ್ತಾರೆ, ನೀನ್ ಬಂದಿದ್ನ ನಾವು ಲೆಕ್ಕ ಇಟ್ಕೊಂಡ್ರೆ ಈಸಿ ಆಗುತ್ತೆ ಬರ್ಲಿಲ್ಲದಕ್ಕಿಂತ ಅಂತ ಹೇಳ್ತಾ ಇದ್ರು.
ಎಲ್ರು ಆಬ್ಸೆಂಟ್ಸ್ ಕೌಂಟ್ ಮಾಡಿದ್ರೆ ನಿಮ್ದು present.
ಹಾ, easy easy, it's it will be easy ಲಾಸ್ಟಿಗೆ ಕೌಂಟ್ ಮಾಡಕ್ಕೆ ಅಂತ ಹೇಳೋರು.
ಓಕೆ. ಟೀಚರ್ ಹತ್ರ ಬೈಸ್ಕೊಂಡಿದ್ದೆಲ್ಲ ಇದೆಯಾ ಸ್ಕೂಲ್ ಟೈಮಲ್ಲಿ?
ಸ್ಕೂಲ್ ಟೈಮಲ್ಲಿ ಬೈಸ್ಕೊಂಡಿದ್ದೀನಿ ಮ್ಯಾಥ್ ಮ್ಯಾಥ್ ಕ್ಲಾಸಲ್ಲಿ.
ಹೊಡ್ಸ್ಕೊಳ್ಳೋದು, ಕೈ ಚಾಚ್ ಮಾಡಿ ಪರ್ಮಿಷನ್ ತಗೋ. ಹ್ಮ್.
ಅದೇನೋ ಒಂದು ಪ್ರಾಬ್ಲಮ್ ಕೊಟ್ಬಿಡೋರು, ನೆಕ್ಸ್ಟ್ ಗೇಮ್ಸ್ ಪೀರಿಯಡ್ ಇರೋದು.
ಹ್ಮ್.
ಸೊ ಗೇಮ್ಸ್ ಪೀರಿಯಡ್ ಹೋಗ್ಬೇಕಂದ್ರೆ ಈ ಪ್ರಾಬ್ಲಮ್ ಮುಗಿಸ್ಬೇಕು. ನನ್ಗೆ ಆ ಪ್ರಾಬ್ಲಮ್ ಬರಲ್ಲ ಮುಗ್ಸಕ್ಕೆ. ಆಮೇಲೆ ಪಕ್ಕ ಪಕ್ಕದವರೆಲ್ಲ ಕೇಳ್ಬಿಟ್ಟು ಮಾಡ್ಬಿಟ್ಟು ಓಡಿಸ್ಕೊಂಡು ಹೋಗ್ ಹೋಗ್ತಾ ಇದ್ದೆ ಆಟಕ್ಕೆ.
ಓಕೆ.
ಬಟ್ ಥ್ರೋ ಬಾಲ್ ಎಲ್ಲ ಆಡಕ್ ಸಿಕ್ಕಾಪಟ್ಟೆ ಇಷ್ಟ ಇತ್ತು ನನಗೆ.
ಆಗ್ಲೇ. ಓಕೆ. ವೆರಿ ನೈಸ್.
ಥ್ರೋ ಬಾಲ್ ಎಲ್ಲ ಆಡ್ತಾ ಇದ್ವಿ ನಾವು, ಲಗೋರಿ, ಥ್ರೋ ಬಾಲ್.
ಹ್ಮ್. ಎಂಜಾಯ್ ಮಾಡಿದ್ರಿ ಹಾಗಾದ್ರೆ ಸ್ಕೂಲ್ ಟೈಮಲ್ಲಿ.
ಯಾ ಯಾ ಯಾ
ಈಗ ಚಿಕ್ಕ ಮಕ್ಕಳಲ್ಲಿ ಒಂದು ಅಭ್ಯಾಸ ಇದೆ. ಹಂಗೆ ಮಾಡಬಾರ್ದು ಅಂತ ಪೇರೆಂಟ್ಸು ಹೇಳ್ಕೊಡ್ತಾರೆ, ಟೀಚರ್ಸು ಹೇಳ್ಕೊಡ್ತಾರೆ. ಕದಿಬಾರ್ದು, ಅದು ಒಳ್ಳೇದಲ್ಲ ಅಂತ.
ಹಾ, ಕದ್ ಡೆಫಿನೆಟ್ಲಿ.
ಕದ್ದಿದ್ದೇನಾದ್ರು ಇದೆಯಾ? ಏನ್ ಕದ್ದಿದ್ರಿ?
ದುಗ್ಗಮ್ಮನ ಜಾತ್ರೆ ನಮ್ ಕಾಲ್ ನಮ್ ದಾವಣಗೆರೆಯಲ್ಲಿ ಮಾಡ್ತಾರೆ ಆಯ್ತಾ.
ಓಕೆ.
ಅಲ್ಲಿ ಫುಲ್ ಜನ.
ಹಾ.
ನಮ್ಮ ಅಕ್ಕ ಮತ್ತೆ ಎಲ್ಲರೂ ಕಸಿನ್ಸ್ ಎಲ್ಲ ಹೋಗ್ಬಿಟ್ಟು ಅವಾಗ ಎಬೆಸ್ ಮಾಡೋಣ ಅದೇನೋ ಅಂತಿದ್ರು, ನಂಗೆ ಆ ವರ್ಡ್ ಗೊತ್ತಾಗ್ತಾ ಇರ್ಲಿಲ್ಲ.
ಹ್ಮ್. ಅಬೇಸ್ ಅಬೇಸ್ ಮಾಡ.
ಅಬೆಸ್ ಮಾಡೋಣ, ಅಬೆ ಏನ್ ಇವ್ರು ಏನ್ ಮಾಡೋಣ ಅಂದ್ಬಿಟ್ಟು ಮೆಲ್ಲೆ ಬಂದ್ಬಿಟ್ಟು ತಗೋ ಕ್ಲಿಪ್ಪು ತಗೋ ಅಂದ್ಬಿಟ್ಟು ಕ್ಲಿಪ್ಪು ರಬ್ಬರ್ ಬ್ಯಾಂಡು ಅದನ್ನೆಲ್ಲ ಅಷ್ಟೇ ಕದ್ದಿರೋದು.
ಹಾ.
ಅದ್ ಕದ್ದಿದ್ದೀನಿ, ಡೆಫಿನೆಟ್ಲಿ ಕದ್ದಿದ್ದೀನಿ.
ಓಕೆ.
ಅದಕ್ಕೆ ಟ್ರೈನಿಂಗ್ ಎಲ್ಲ ನನ್ನ ಕಸಿನ್ಸೇ ದೊಡ್ಡವ್ರು ಅವರೆಲ್ಲ, ಮಾಡು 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 ಬೇಗ ತಗೋ ತಗೋ ತಗೋ, ನಾನು ಆ ಕಡೆ ನೋಡ್ತೀನಿ, ಅಲ್ಲಿ ಬಿಸಿ ಮಾಡ್ತೀನಿ ನೋಡು ಅಂತ ಎಲ್ಲ ಇತ್ತು.
ಕ್ವಿಕ್ ಆಗಿ ತಗೊಂಡ್ಬಿಡ್ಬೇಕಂತ ಸಿಕ್ಕಾಕೊಂಡಿದ್ದಿದ್ಯಾ?
ಎಸ್, ಸೀನೇ ಇಲ್ಲ,
ಇಲ್ಲ.
ಸಿಕ್ಕಾಕೊಳ್ಳಲ್ಲ ನಾನು, ಅಷ್ಟು ಸ್ಮಾರ್ಟ್ ಇದ್ದೀನಿ.
ಹಾ. Oh, very nice. You feel regret any time? ಅಯ್ಯೋ, ಹಂಗೆಲ್ಲ ಮಾಡಬಾರ್ದಿತ್ತಪ್ಪ.
Never, I never never I never regret. Regression ಒಂದೇ ಒಂದು ನಂಗೆ ಲೈಫಲ್ಲಿ ಇರೋದು, ಇಲ್ಲಿ ಕೂದಲು ಕಟ್ ಮಾಡ್ಕೊಂಡಿದ್ದೆ. ಓ ಮೈ ಗಾಡ್, ಅದು ದೊಡ್ಡ ಸ್ಟೋರಿ.
ಸ್ಕೂಲ್ ಟೈಮಲ್ಲ?
ಹಾ, ಸ್ಕೂಲ್ ಮುಗಿಸಿ ಇನ್ನೇನು ಕಾಲೇಜ್ಗೆ ಎಂಟ್ರಿ ಆಗ್ಬೇಕಿತ್ತು ನಾನು.
ಹ್ಮ್.
ಅದೇ ನನ್ನ ಕ್ಲೋಸ್ ಫ್ರೆಂಡ್ ಅಂತ ಹೇಳಿದ್ನ, ಇಲ್ಲೆಲ್ಲ ಫುಲ್ ಲುಕ್ ಮಾಡಿಸ್ಬಿಡಿ ಕಲರ್ಸು, ಕಲರ್ ಅಂದ್ರೆ ಫುಲ್ ಇಲ್ಲಿಂದ ಇಲ್ಲಿ ತನಕ ಏನೋ ಕಾಪರ್ ಕಲರ್ ಹೇರ್, ಯಾ ನಿಮ್ ತರಾನೇ, ಬಟ್ ಇದ್ರಕ್ಕಿಂತ ಸಿಕ್ಕಾಪಟ್ಟೆ ಡಾರ್ಕ್ ಇತ್ತು.
ಹ್ಮ್. ಹ್ಮ್. ಓಕೆ. ಹಾ.
ಅಯ್ಯೋ ದೇವ್ರೆ, ಎಲ್ಲರೂ ಹಾ ಚೆನ್ನಾಗಿದೆ ಚೆನ್ನಾಗಿದೆ. ಅವಳು ಬಂದ್ಬಿಟ್ಟು ಛೀ ಎಷ್ಟು ಕೆಟ್ಟದಾಗ ಕಾಣಿಸ್ತಿದ್ಯಾ ಅಂತ ಬೈದ್ಬಿಟ್ಲು. ಅವಳೇ ಹಂಗ ಅಂದ್ಬಿಟ್ಲಲ್ಲ, ಅವಳು ವ್ಯಾಲಿಡೇಷನ್ ತುಂಬಾ ಇಂಪಾರ್ಟೆಂಟ್ ಆಗ್ತಿತ್ತು ನಂಗೆ. ಸೊ ನಮ್ಮ ಮನೆ ಪಕ್ಕ ಪಕ್ಕನೇ ಅವಳು ಇರೋಳು.
ಹ್ಮ್.
ಈ ಕೂದ್ಲು ಇಟ್ಕೊಂಡು ಕಟ್ ಮಾಡ್ಬಿಟ್ಟಿದ್ದೆ, ಅದು ಒಳ್ಳೆ ಚಿಂಗ್ ಇಷ್ಟಿಷ್ಟೇ ಇಷ್ಟಿಷ್ಟೇ ಆಗೋಗಿತ್ತು. ಸೀದಾ ಓಡೋದೆ ಅವಳ ಮನೆಗೆ, ಇದು ಶೇವ್ ಮಾಡ್ಬಿಡು ಶೇವ್ ಮಾಡ್ಬಿಡು, ಅಪ್ಪನ ರೇಸರಿಂದ ಶೇವ್, ತಲೆ ಕೆಟ್ಟಿದೆ, ಶೇವ್ ಮಾಡಿದ್ರೆ ಕೂದ್ಲೇ ಉಳಿಯಲ್ಲ, ಏನ್ ಮಾತಾಡ್ತಿದ್ಯಾ ನೀನು ಅಂತ ಹೇಳ್ಬಿಟ್ಟು. ಆಮೇಲೆ ಆಮೇಲೆ ರಾತ್ರಿ ಹೋಗ್ಬಿಟ್ಟು ಅಮ್ಮನ ಹತ್ರ ನಾನು ಹಿಂಗೆಲ್ಲ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಏ ಇಷ್ಟೇ ಬೆಳೆಯುತ್ತೆ ಬಿಡು ಕೂದ್ಲದು ಅಂದ್ಬಿಟ್ಟು. ಅಂದ್ರೆ ಒಂದ್ ತಿಂಗಳಲ್ಲಿ ನನ್ ಬರ್ತಡೇ ಇತ್ತು, ನನ್ಗೆ ನನ್ನ ಬರ್ಡೇ ಅಂದ್ರೆ ನಾನು ಆ ಥರ ರೆಡಿ ಆಗ್ಬೇಕು ಹಿಂಗಾಗ್ಬೇಕು ಅನ್ನೋ ಆಸೆ ಇರುತ್ತೆ. ಆ ಆಸೆ ಎಲ್ಲ ಹೊರ್ಟೋಯ್ತು, ಕೂದಲು ಬೆಳೆಯೋ ತನಕ ವೇಟ್ ಮಾಡ್ಬೇಕಾಯ್ತು.
ಹ್ಮ್. ಈ ಈ ಟೀನೇಜಿಗೆ ಬರೋಕ್ಕೂ ಮುನ್ನೆ ಸ್ಕೂಲ್ ಡೇಸಲ್ಲಿ ಇವಾಗ ಏನು ಮಾತಾಡ್ತಿದ್ವಿ, ಆ ಟೈಮಲ್ಲಿನೇ ತುಂಬ ಇಷ್ಟ ಆಗಿದ್ದ ಹಬ್ಬ ಯಾವುದು?
ಹೋಲಿ
ಹೋಳಿ. ಓಕೆ.
ಸಿಕ್ಕಾಪಟ್ಟೆ ಇಷ್ಟ.
ಹಾಂ.
ಕಸಿನ್ಸ್, ನಮ್ಮ ದೊಡ್ಡ ಫ್ಯಾಮಿಲಿ ನಮ್ದು, ಅಪ್ ಅಪ್ಪನ ಸೈಡ್ ಅಮ್ಮನ ಸೈಡ್ ಎಲ್ಲರದು ದೊಡ್ಡ ಫ್ಯಾಮಿಲಿ.
ಹ್ಮ್. ಹ್ಮ್.
ಸೊ ಅಲ್ಲಿ ಹೋಲಿ ಅಂದ್ರೆ ಅವ್ರು ಒಂದ್ ಗಾಡಿಯಲ್ಲಿ ಒಂದ್ ಐದ್ ಜನನ ಕರ್ಕೊಂಡು ಎಲ್ಲ ಮನೆ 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 ಹೋಗ್ತಿದ್ವಿ. ಆಮೇಲೆ ನಮ್ಮ ಮನೆ ವಾಟರ್ ಪೈಪಿಂದ ಆಟ ಆಡೋದು, ಸಿಕ್ಕಾಪಟ್ಟೆ ಮಜಾ ಮಾಡ್ತೀವಿ ಹೋಲಿ.
ಸ್ಕೂಲ್ ಟೈಮಲ್ಲಿ ನೆನ್ಪು ಮಾಡ್ಕೊಳ್ಳೋದು ನನಗೆ ಏನೂ ಇಲ್ಲ ಅಂತ ಹೇಳಿ ಇಷ್ಟು ಹೇಳಿದ್ರಿ. ಇನ್ ಕೇಸ್ ಇದೆ ಅಂತ ನೀವು ಹೇಳಿದ್ರೆ ಕತೆ ಏನಂತ? ಹಾಂ, ಸೆಗ್ಮೆಂಟ್ ನಮಗೆ ಸಾಕಾಗ್ತಾ ಇರಲಿಲ್ಲ.
ಆ ಹೌದು ನಿಜ. ಬಟ್ ಅದಕ್ಕಿಂತ ಮುಂಚೆ ಅಜ್ಜಿ ಮನೇಲಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ದೆ ನಾನು.
ಹೌದಾ? ಓಕೆ.
ಅಂದ್ರೆ ನಮ್ಮ ಮನೆ ಶಿಫ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಅಮ್ಮನ ಮನೆ ಇಷ್ಟೇ ಗ್ಯಾಪಲ್ಲಿ ಇದ್ದು ನಮ್ಮ ಅಜ್ಜಿ ಮನೆ, ನಂಗೆ ಜಂಪ್ ಮಾಡಿದ್ರೆ ನಮ್ಮ ಅಜ್ಜಿ ಮನೆಗೆ ಹೋಗ್ಬೋದಿತ್ತು. ಸೊ ಅಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಮಜಾ ಮಾಡಿದ್ದೆ. It's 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 a very big house, ಒಂಥರ ಈ ಸಿಕ್ಸ್ಟಿ ಇಯರ್ಸ್ ಹಳೇ ಕಾಲದ ಮನೆ ಅದು. ಸೊ ಅಲ್ಲಿ ತುಂಬಾ ಮಜಾ ಮಾಡಿದ್ದೆ.